ಸಪೋರ್ಟ್ ಮಾಡ್ತಾ ಇದ್ದೀರಾ?
ಸರ್, ನಾವು ಮೋದಿಯವರ ಕೆಲಸಗಳನ್ನ ಹತ್ತು ಹಲವಾರು ನೋಡಿದ್ದೇವೆ. ಅದರಿಂದ ನಾವು ಬಿಜೆಪಿ ಪಕ್ಷಕ್ಕೆ ಈ ಸಲ ನಮ್ಮ ಬೆಂಬಲವನ್ನು ಕಳೆದ ಎರಡು ಬಾರಿನೂ ಬಿಜೆಪಿಗೆ ಇದು ಮಾಡಿದ್ದೇವೆ.
ಈ ಸಾರಿ ಕೂಡ ನಿಂತಿದ್ದಾರೆ. ಈಗ ಕೂಡ ಕಾಂಗ್ರೆಸ್ಸಿಂದ ಒಂದು ಪ್ರಬಲವಾದ ವ್ಯಕ್ತಿ ಕೂಡ ನಿಂತಿದ್ದಾರೆ. ಯಾಕೆ ಕಾಂಗ್ರೆಸ್ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇಲ್ಲ?
ಸರ್, ನಾವು ಹಲವಾರು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷವನ್ನು ನೋಡಿದ್ದೇವೆ, ಬಿಜೆಪಿ ಪಕ್ಷವನ್ನು ನೋಡಿದ್ದೇವೆ. ಎಷ್ಟೋ ವಿಚಾರಗಳಿಗೆ ನೋಡಿ, ಈಗ ಒಂದು ಬ್ಯಾಂಕ್ ಪರೀಕ್ಷೆ ಇರ್ಬೋದು, ಮತ್ತು ರೈಲ್ವೆ ಪರೀಕ್ಷೆ ಇರ್ಬೋದು, ಹೀಗೆ ಹಲವಾರು ಅವರು ತಿದ್ದುಪಡಿಯನ್ನು ತರ್ಬೋದಾಗಿತ್ತು. ಆದರೆ ಇವತ್ತು ಸದನದಲ್ಲಿ ಈ ಒಂದು ತಿದ್ದುಪಡಿ ಆಗಲಿಕ್ಕೆ ತೇಜಸ್ವಿ ಸೂರ್ಯ ಅವರು ಹಲವಾರು ಬಾರಿ ನಾವು ಅವರ ಮನೆಗಳ ಹತ್ರ ಹೋಗಿದ್ದೇವೆ, ಅವರು ಸಹ ಸ್ಪಂದಿಸಿದ್ದಾರೆ ಮತ್ತು ಇದೇ ಕನ್ನಡದ ವಿಚಾರವಾಗಿ ಧ್ವನಿ ಎತ್ತಿದ್ದಾರೆ. ಹಾಗೆ ಬ್ಯಾಂಕಿಂಗ್ ಪರೀಕ್ಷೆ, ರೈಲ್ವೆ ಪರೀಕ್ಷೆಗಳನ್ನೆಲ್ಲ ಈಗ ಕನ್ನಡ ಮಾಧ್ಯಮದಲ್ಲಿ ಓದೋರು ಸಹ ಬರಿಬಹುದು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಕನ್ನಡಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿದ್ದಾರೆ ಬಿಜೆಪಿ. ಸರ್, ಈಗ ಸದನ ಅಂದಾಗ ಎಲ್ಲ ರಾಜ್ಯಗಳಿಂದನೂ ಸಂಸದರು ಬಂದಿರ್ತಾರೆ. ಈಗ ಏನು ಮಾಡಿದ್ದಾರೆ, ಮೊದಲನೇ ಲ್ಯಾಂಗ್ವೇಜ್ ಅಂತಾನೋ ಇಲ್ಲ ಭಾಷೆ ಅಂತಾನೋ ಇಂಗ್ಲೀಷು, ಹಿಂದಿ ಹೀಗೆಲ್ಲ ಮಾಡಿರುವಾಗ ಅವರು ಸಾಧ್ಯವಾದಷ್ಟು ಎಲ್ಲರಿಗೂ ಅರ್ಥವಾಗದೇ ಇರುವಾಗ ಕನ್ನಡದಲ್ಲಿ ಜಾಸ್ತಿ ಮಾತಾಡ್ತಾರೆ. ಅನಿವಾರ್ಯತೆ ಇದ್ದಾಗ ಹಿಂದಿ, ಇಂಗ್ಲೀಷಲ್ಲಿ ಮಾತಾಡೇ ಮಾತಾಡ್ತಾರೆ. ಅದು ಇರೋದು ಹಾಗೆ. ಇನ್ನು ಕೆಲವು ತಿದ್ದುಪಡಿಗಳು ಆಗಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಈಗಲೇ ಇಷ್ಟು ಮಾಡಿರೋರು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಮಾಡ್ತಾರೆ ಅನ್ನೋ ಒಂದು ಅಭಿಪ್ರಾಯ ಮತ್ತು ಗೌರವ ಎರಡೂ ಇದೆ ನಮಗೆ ಅವರ ಒಂದು ವಿಚಾರದಲ್ಲಿ ಬಿಜೆಪಿ ಸರ್ಕಾರ. ಸರ್, ಈಗ ಅವರ ಒಂದು ಅಭಿಪ್ರಾಯ ಅವರಿಗೆ ಬಿಟ್ಟಿದ್ದು. ಈಗ ನೋಡಿ, ಹಲವಾರು ಬಾರಿ ಆಗಲೇ ಒಂದು ತಿಂಗಳುಗಳಿಂದ ಮತ್ತು ತೇಜಸ್ವಿ ಸೂರ್ಯ ಅವರು ಹಲವು ವರ್ಷಗಳಿಂದ ನಮ್ಮ ಒಡನಾಡಿಯಾಗಿದ್ದಾರೆ. ಏಕೆಂದರೆ ದಕ್ಷಿಣ ಕ್ಷೇತ್ರಕ್ಕೆ ಏನು ಕೊಡುಗೆ ಇದೆ ಅಂತ ಎಲ್ಲರಿಗೂ ಸಹ ಗೊತ್ತಿದೆ. ಈ ಒಂದು ನಿಟ್ಟಿನಲ್ಲಿ ಪ್ರತಿಭಾವಂತ ಯುವಕ ಮತ್ತು ಒಳ್ಳೆಯ ಹುಡುಗ ಅಂತ ಸಹ ಹೇಳ್ಬೋದು. ಏಕೆಂದರೆ ಒಳ್ಳೆಯ ವಿದ್ಯಾವಂತ ಹುಡುಗ ಸಹ, ಅವರು ಸಹ ವೃತ್ತಿಯಲ್ಲಿ ವಕೀಲರು, ಎಲ್ಲ ಆಗು ಹೋಗುಗಳನ್ನ ತಿಳಿದಿರ್ತಕ್ಕಂಥ ವ್ಯಕ್ತಿ ತೇಜಸ್ವಿ ಸೂರ್ಯ ಅವರು. ಈ ಎಲ್ಲ ಒಂದು ನೋಡಿದಾಗ ನಮ್ಮ ಕನ್ನಡದ ಬಗ್ಗೆ ಒಂದು ದೆಹಲಿನಲ್ಲಿ ಏನು ಒಂದು ಧ್ವನಿ ಎತ್ತಬೇಕೋ ಆ ಧ್ವನಿ ಎತ್ತೋದಕ್ಕೆ ಸರಿಯಾದಂಥ ಸೂಕ್ತವಾದಂಥ ವ್ಯಕ್ತಿ ತೇಜಸ್ವಿ ಸೂರ್ಯ ಅವರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದೇ ವಿಚಾರವಾಗಿ ನೋಡಿ, ಮೊನ್ನೆ ದಿವಸ ಆಯುಷ್ ಹೊಸ ರೀತಿಯನ್ನು ಒಂದು ಕೊಡಿಸಿದ್ದಾರೆ. 70 ವರ್ಷ ಮೇಲ್ಪಟ್ಟಂಥ ಎಲ್ಲ ವ್ಯಕ್ತಿಗಳಿಗೂ ಆಯುಷ್ಮಾನ್ ಭಾರತಲ್ಲಿ 5 ಲಕ್ಷದ ತನಕ ಫ್ರೀಯಾಗಿ ಟ್ರೀಟ್ಮೆಂಟ್ನ ತಗೊಬೋದು ಅಂತ ಹೇಳಿದ್ದಾರೆ. ನಾನೇ ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಿದ್ದೇನೆ, ಅದಕ್ಕೂ ಕಟ್ತೇವೆ. ನಾವು ಆಯುಷ್ಮಾನ್ ಭಾರತ್ ಮಾಡಿಕೊಂಡಿದ್ದೇವೆ. ಇಷ್ಟೊಂದು ಮಾಡ್ತಕ್ಕಂಥ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕು ಅಂದರೆ ನಾವು ಮೋದಿಜಿಯವರಿಗೆ ಬೆಂಬಲವನ್ನು ಕೊಡಬೇಕು, ತೇಜಸ್ವಿ ಅವರಿಗೆ ಓಟ್ ಹಾಕಿ.
ದೇಶಕ್ಕೋಸ್ಕರ ಮೋದಿಗೆ, ನಮ್ಮ ಬೆಂಗಳೂರು ದಕ್ಷಿಣ ಭಾಗಕ್ಕೆ ಸೂರ್ಯ, ತೇಜಸ್ವಿ ಸೂರ್ಯ.
ಎದಕ್ಕೆ ಅವ್ರನ್ನ ಬೆಂಬಲಿಸ್ತಾ ಇದ್ದಾರೆ?
ತೇಜಸ್ವಿ ಸೂರ್ಯ ಅವರು ಯುವಕರಿದ್ದಾರೆ, ವಿದ್ಯಾವಂತರಿದ್ದಾರೆ, ಮತ್ತು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಕಾನ್ಸ್ಟಿಟ್ಯೂನ್ಸಿಲಿ. ಅದಕ್ಕೋಸ್ಕರ ಅವ್ರು ಬೆಂಬಲಿಸ್ತಾರೆ. ಕಾಂಗ್ರೆಸ್ ಭಾಗ್ಯಗಳು ಕೆಲವರು ತಲುಪಿದಾವೆ, ಸುಮಾರು ಜನಕ್ಕೆ ತಲುಪೇ ಇಲ್ಲ ಅದು. ಅದರಿಂದ ಜನಸಾಮಾನ್ಯರಿಗೇನು ಒಳ್ಳೇದಂತೂ ಆಗ್ತಾ ಇಲ್ಲ. ಒಂದು ಕಡೆ ಕಿತ್ತು ಇನ್ನೊಂದು ಕಡೆ ಕೊಡ್ತಾ ಇದ್ದಾರೆ.
Thank you sir.